ಸೊ ಎಲ್ಲೋ ಒಂದು ಕಡೆಗೆ ಒಂದಿಷ್ಟು ಏರಿಳಿತಗಳು ಆಗ್ಬಿಡ್ತಾವೆ ಲೈಫಲ್ಲಿ.
ಎಲ್ಲೋ ಪ್ರೊಡಕ್ಷನ್ ಹೌಸಿಂದನೋ ಅಥವಾ ಯಾರೋ ನಂಬ್ಕೊಂಡು ಆದಾಗ ಅದಕ್ಕೆ ನಾವು ತಲೆ ಕೊಡಬೇಕಾಗತ್ತೆ. ಅವಾಗ
ಒಂದು ಕಡೆ ಸಿನಿಮಾ, ಇನ್ನೊಂದು ಕಡೆ ಸಿನಿಮಾ ಪತ್ರಕರ್ತರು, ಇವೆರಡನ್ನೂ ಜೊತೆಗಿಟ್ಟಾಗ ನಿಮಗೆ ಇದು ಯಾವುದು ಇದು ಯಾವುದು ಅನ್ಸುತ್ತೆ?
ಆಗಲೇ ನಮ್ಮ ಚಿಕ್ಕಪ್ಪ ಹೇಳ್ತಾಯಿದ್ರು, ನನ್ನ ಲೈಫಲ್ಲಿ ಎರಡು ಕಣ್ಣು ಅಂತೇಳಿ. ಪತ್ರಕರ್ತ ಇದ್ದರೆ ನಮ್ಮ ಸಂಸ್ಥೆ.
ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ವೆಂಕಟೇಶ್ ಏನು ಪಡ್ಕೊಂಡ್ರು, ಏನು ಕಳ್ಕೊಂಡ್ರು ಅಂತ?
ಬಿಸ್ನೆಸ್ ಅಂದಾಗ ಪಡ್ಕೊಂಡಿದ್ದೀವಿ, ಕಳ್ಕೊಂಡಿದ್ದೀವಿ, ಗಳಿಸಿದ್ದೀವಿ. ಬಟ್ ಇಲ್ಲೇ ಇರೋದ್ರಿಂದ ನಾವು ಯಾರ ಮೇಲೂ ದೂಷಿಸೋಕ್ಕಾಗಲ್ಲ.
ಸಿನಿಮಾ ರಂಗದಲ್ಲಿ ಹೀರೋಗಳಿಗೆ ಚೆಕ್ ಬೌನ್ಸ್ ಆಯಿತು ಅಂತಾರೆ, ನಿಮಗೆ ಎಷ್ಟು ಚೆಕ್ ಬೌನ್ಸ್ ಆಗಿದೆ ಅಂತ?
ಹೀರೋ ಲೆವೆಲಲ್ಲಿ ಹೀರೋಗೆ ಬೌನ್ಸ್ ಆಗಿರುತ್ತೆ, ಡೈರೆಕ್ಟರ್ ಲೆವೆಲ್ ಆಗಿರುತ್ತೆ, ನನ್ನ ಲೆವೆಲ್ ನನಗೆ ಬೌನ್ಸ್ ಆಗಿದೆ.
ಇಷ್ಟು ವರ್ಷದ ಜರ್ನಿ ನೀವು ಮಾಡ್ಕೊಂಬಂದಿದ್ದೀರಿ, ಸಿನಿಮಾ ಪತ್ರಕರ್ತರನ್ನ ತುಂಬ ಹತ್ತಿರದಿಂದ ನೋಡ್ಕೊಂಡಿದ್ದೀರಿ.
ಹೌದು.
ಸೊ ಎಲ್ಲೋ ಒಂದು ಕಡೆಗೆ ಒಂದಿಷ್ಟು ಏರಿಳಿತಗಳು ಆಗ್ಬಿಡ್ತಾವೆ ಲೈಫಲ್ಲಿ, ಅಥವಾ ನಮ್ಮ ಕಾಯಕದಲ್ಲೂ ಆಗಿರ್ಬೋದು.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಅಂದರೆ ಪತ್ರಕರ್ತರ ನಡುವೆ ನಿಮ್ಮ ಒಡನಾಟ ತುಂಬ ಚೆನ್ನಾಗಿದ್ರೂ ಕೂಡ ಒಂದೊಂದು ಸಂದರ್ಭದಲ್ಲಿ ಏನೋ ಮನಸ್ತಾಪಗಳು ಬರ್ತವೆ.
ಹ್ಞೂ ಹ್ಞೂ
ಅದನ್ನು ನಿಭಾಯಿಸಿದ್ದು ಹೇಗೆ ಅಂತ?
ಅಲ್ಲ, ಈಗ ನಾನು ಅದೇ ಹೇಳ್ತೇನೆ ನಿಮಗೆ, ನನ್ನ ನಮ್ಮ ಕಡೆಯಿಂದ ಅಥವಾ ನಮ್ಮ ಟೀಮ್ ಕಡೆಯಿಂದ ಪರ್ಟಿಕ್ಯುಲರ್ ಬೇಕು ಅಂತ ಅಂದ್ಬಿಟ್ಟು ಅವ್ಯವಸ್ಥೆಗಳು ಯಾವುದೂ ಆಗಲ್ಲ, ಆಯಿತಾ?
ಹ್ಞೂ ಹ್ಞೂ ಆಗಲ್ಲ. ಹ್ಞೂ ಹಾಂ
ಎಲ್ಲೋ ಪ್ರೊಡಕ್ಷನ್ ಹೌಸಿಂದನೋ ಅಥವಾ ಯಾರೋ ನಂಬ್ಕೊಂಡು ಆದಾಗ ಅದಕ್ಕೆ ನಾವು ತಲೆ ಕೊಡಬೇಕಾಗತ್ತೆ ಅವಾಗ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರಿಗೆ ಗೊತ್ತಿರುತ್ತೆ, ಯಾರಿಗೆ ಜರ್ನಲಿಸ್ಟ್ ಗೊತ್ತಿರುತ್ತೆ, ಇಲ್ಲಲ್ಲ ವೆಂಕಟೇಶ್ ಕಡೆಯಿಂದ ಏನೂ ಆಗಿಲ್ಲ, ಅಲ್ಲಿಂದ ಮಿಸ್ಟೇಕ್ ಆಗಿದೆ ಅಂಥೇಳಿ.
ಹ್ಞೂ ಮಿಸ್ಟೇಕ್ ಅಲ್ಲಿ ಅಂತ. ಹ್ಞೂ
ನಮ್ಮ ತಪ್ಪು, ನಮ್ಮ ನಾವು ವೈಯಕ್ತಿಕವಾಗಿ ತಪ್ಪು ಮಾಡದೇ ಇದ್ದರೂ ಕೂಡ ನಮ್ಮ ಕಂಪ್ನಿ ನಮ್ಮ ಕಂಪ್ನಿ ಅಂದರೆ ನಾನು ಮಾಡ್ತಿರೋ ಕಂಪ್ನಿ ತಪ್ಪು ಮಾಡಿದ್ರು ಕೂಡ ನಾ ಎಷ್ಟೋ ಸಾರಿ ಜರ್ನಲಿಸ್ಟ್ ಹತ್ರಕ್ಕೆ, ಮಾಧ್ಯಮದವ್ರಿಗೆ ಸಾರಿ ಕೇಳಿದ್ದು ಬೇಕಾದ ಸರಿ ಹೇಳಿದ್ದೀನಿ.
ಹ್ಞೂ ಹ್ಞೂ ಸಾರಿ ಕೇಳಿದಿರಿ, ಹೌದು, ಮಾಡಿದಿರಿ.
ನಾನು ಯಾವತ್ತೂ ದ್ವೇಷ ಮಾಡ್ಕೊಂಡು ಹೋಗಲ್ಲ.
ಹ್ಞೂ
ನಾನು ನಮ್ಮ ಸೂರ್ಯಂದ ನಮ್ಮ ಚಿಕ್ಕಪ್ಪನ ಫಾಲೋವರು, ಅವ್ರು ಅಷ್ಟೇ, ಯಾರ ಹತ್ರನೂ ದ್ವೇಷ ಮಾಡ್ಕೋತಿರಲಿಲ್ಲ, ಎಲ್ರಿಗೂ ಬೇಕಾದವರು.
ಹ್ಞೂ ಹ್ಞೂ ಹೌದು.
ಆ ಥರದಲ್ಲಿ ನಾನು ಅಕಸ್ಮಾತ್ ನಂದೇ ಮಿಸ್ಟೇಕ್ ಇದ್ದರೂ ಕೂಡ ಸರ್ ಇಲ್ಲ ಸರ್ ಸಾರಿ ಅಂತ ಹೇಳ್ಬಿಟ್ಟು ಬಂದ್ಬಿಡ್ತೀನಿ. ಇವತ್ತಿಗೂ ನಾನು ಯಾರ ಹತ್ರಕ್ಕೆ ಮನಸ್ತಾಪ ಮಾಡ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ
ನಾನು ಬೇಜಾರು ಮಾಡಿದರೂ ಕೂಡ ನಾನು ಸಾರಿ ಕೇಳಿ ಬರ್ತೀನಿ.
ಹ್ಞೂ
ಬೇಜಾರು ಬೇರೆ ಬೇಜಾರು ಬೇರೆಯವ್ರು ನಮಗೆ ಬೇಜಾರು ಮಾಡಿತ್ತು ಅಂದರೆ ಸರ್ ಈ ಥರ ಮಾಡಿರಿ ಸರ್ ನಂಗೆ ಬೇಜಾರಾಯಿತು ನಾನೇ ಹೇಳ್ಬಿಟ್ಟು ಸರಿ ಮಾಡ್ಕೊಂಡ್ಬಿಡ್ತೀನಿ.
ಹ್ಞೂ ಹ್ಞೂ ಈಗ ಒಂದು ಕಡೆ ಸಿನಿಮಾ, ಇನ್ನೊಂದು ಕಡೆ ಸಿನಿಮಾ ಪತ್ರಕರ್ತರು, ಇವೆರಡರ ನಡುವೆ ಇರೋರು ನೀವು.
ಹೌದು.
ಸೊ ನಿಮಗೆ ಇವೆರಡನ್ನೂ ಜೊತೆಗಿಟ್ಟಾಗ ನಿಮಗೆ ಇದು ಯಾವುದು ಇದು ಯಾವುದು ಅನಿಸುತ್ತೆ?
ಇಲ್ಲ, ಎರಡು ನನ್ನ ನನ್ನ ನಮ್ಮ ಲೆಕ್ಕದಲ್ಲಿ ಎರಡು ಸಮ.
ಎರಡು ಸಮ.
ಯಾಕೆಂದರೆ ನಮ್ಮ ಆಗಲೇ ನಮ್ಮ ಚಿಕ್ಕಪ್ಪ ಹೇಳ್ತಾಯಿದ್ರು, ನನ್ನ ಲೈಫಲ್ಲಿ ಎರಡು ಕಣ್ಣು ಅಂಥೇಳಿ, ಒಂದು ಉದ್ಯಮದವರು, ಇನ್ನೊಂದು ಪತ್ರಕರ್ತರು ಅಂಥೇಳಿ.
ಹ್ಞೂ ಹ್ಞೂ ಇನ್ನೊಂದು ಸಿ ಪತ್ರಕರ್ತರು. ಹ್ಞೂ ಹ್ಞೂ
ಅದನ್ನು ನಾವು ಮುಂದುವರ್ಸ್ಕೊಂಡು ಬಂದಿದ್ದೀವಿ. ನಾ ಪತ್ರಕರ್ತರು ಇದ್ದರೆ ನಮ್ಮ ಸಂಸ್ಥೆ ಅಂದರೆ ಪಿ ಆರ್ ಒಗಳು ಯಾ ಇವಾಗ ಬಂದಿರೋರು ಯಾರೇ ಆಗ್ಬೋದು, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಅವರಿಲ್ಲ ಅಂದರೆ ಇಲ್ಲ. ನಾವು ನಾವು ಏನೇ ಮಾಡಿದ್ರು ಕೂಡ ನನಗೆ ಯಾರೊಬ್ಬರು ಪ್ರೊಡ್ಯೂಸರ್ ಕೆಲಸ ಕೊಡ್ತಾರೆ ಸರ್, ಆ ಕೆಲಸ ತೊಗೊಂಡು ನಾನು ಎಲ್ಲೋಗ್ತೀನಿ ಈಗ?
ಹ್ಞೂ
ನಾನು ಮಾಧ್ಯಮಕ್ಕೆ ಬರಬೇಕು, ಅದನ್ನು ನಾನು ನ್ಯೂಸ್ ಅಲ್ಲೇ ಕಳಿಸ್ಬೇಕು.
ಹ್ಞೂ ಹ್ಞೂ ಹೌದು.
ಕೊಡೋ ಕ್ರಮ ಬದಲಾಗಿರ್ಬೋದು.
ಹ್ಞೂ
ಮುಂಚೆ ನಾನೇ ಪೇಪರ್ ಆಫೀಸಿಗೆ ಬಂದು ಸೈಕಲ್ ತೊಗೊಂಬಂದು ಕವರ್ ಕೊಟ್ಟು ಹೋಗ್ತಿದ್ದು ಬೇರೆ, ಮೂರು ಫ್ಲೋರ್ ಹತ್ಕೊಂಬಂದು ಅಥವಾ ಎರಡು ಫ್ಲೋರ್ ಲಿಫ್ಟಲ್ಲಿ ಬರ್ತಾ ಇದ್ದಿದ್ದು ಬೇರೆ. ಇವತ್ತು ವಾಟ್ಸಪ್ಪಲ್ಲಿ ಕಳಿಸೋದು, ಮೇಲೆ ಕಳಿಸೋದು ಅದೇ. ಅಂದರೆ ವಿಷಯ ಒಂದೇ, ಕ್ರಮ ಚೇಂಜ್ ಆಗಿದೆ ಅಷ್ಟೇ ಅಲ್ವಾ?
ಚೇಂಜ್ ಆಗಿದೆ ಅಷ್ಟೇ. ನಿಮ್ಮ ಪ್ರಕಾರ ಪಿ ಪಿ ಆರ್ ಒ ಕೆಲಸನ ತುಂಬ ಸುಲಭನ ಕಷ್ಟನಾ?
ಇಲ್ಲ, ಕಷ್ಟ ಇದೆ.
ಹೇಗೆ?
ಯಾಕೆ ಅಂತಂದರೆ ನನಗೆ ಗೊತ್ತಿರೋ ಹಂಗೆ ನಾವು ಹೆಂಗೆ ನಡ್ಕೋತೀವೋ, ಪಿ ಆರ್ ಒಗಳು ನಾವು ಹೆಂಗೆ ನಡ್ಕೋತೀವೋ ಆ ಥರ ಮಾಧ್ಯಮದವ್ರು ನಡ್ಕೋತಾರೆ.
ಹ್ಞೂ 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 ಹ್ಞೂ
ಯಾವತ್ತೂ ನನ್ನ ನನ್ನ ವೈಯಕ್ತಿಕವಾದ ಅಭಿಪ್ರಾಯ ಏನು ಅಂತಂದರೆ, ಒಬ್ಬ ಪಿ ಆರ್ ಒ ಆದವರು ಫಸ್ಟು ಬೇಸಿಕ್ಕಾಗಿ ಪತ್ರಕರ್ತರಿಗೆ ರೆಸ್ಪೆಕ್ಟ್ ಕೊಡೋದು ಕಲ್ತ್ಕೋಬೇಕು.
ಹ್ಞೂ ಹ್ಞೂ ಕರೆಕ್ಟ್.
ನಾವು ಕರೆದಾಗ ಅವ್ರು ಅಷ್ಟು ಜನ ಬಂದಿರ್ತಾರೆ. ಯಾವುದೇ ಮಾಧ್ಯಮ ಆದರೂ ಬಂದಾಗ ನಾವು ಪಿ ಆರ್ ಒ ಆದವರು ಅರ್ಧ ಮುಕ್ಕಾಲು ಗಂಟೆ ಮುಂಚೆ ಬಂದು ಬಂದು ಪ್ರೊಡ್ಯೂಸರ್ ಗೊತ್ತಿಲ್ಲದಿರೋದನ್ನು ನಾವು ಕನ್ವೆ ಮಾಡಿ ಅಲ್ಲಿ ಸೀಟಿನ ವ್ಯವಸ್ಥೆ ಆಗ್ಬೋದು, ಅಥವಾ ತಿಂಡಿ ವ್ಯವಸ್ಥೆ ಆಗ್ಬೋದು, ಅಥವಾ ಅಲ್ಲಿ ಕೂತು ಮಾತಾಡಬೇಕಾಗಿರೋ ಸಂದರ್ಭದಲ್ಲಿ ಯಾರು ಮಾತಾಡಬೇಕು, ಏನು ಮಾತಾಡಬೇಕು ಅನ್ನೋದ್ರಿಂದ ಹಿಡಿದು ನಮಗೆ ಜವಾಬ್ದಾರಿ ಇರುತ್ತೆ ಸರ್.
ಪ್ರೀತಿನ ಬಂದರು, ಹೌದು, ಎಲ್ಲಿಂದನೋ ಬಂದಿರ್ತಾರೆ. ಹ್ಞೂ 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 ಈ
ಅದನ್ನು ನಾವು ನೋಡ್ಕೋಬೇಕಾಗತ್ತೆ. ಈಗ ದಿನ ಶೂಟಿಂಗ್ ಮಾಡ್ತಾರೆ, ನಾವು ದಿನ ಹೋಗಿ ಅವ್ರಿಗೆ ಇಂಥ ತಿಂಡಿ ತೊಗೊಂಬನ್ನಿ ಅಂಥ ತಿಂಡಿ ತೊಗೊಂಬಂದು ಕೊಡಿ ಅಂತ ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ, ನಿಜ.
ಮಾಧ್ಯಮ ಯಾವಾಗ ಕರೆಸ್ತಾರೋ ಅವಾಗ ನಾವು ಹಂಡ್ರೆಡ್ ಪರ್ಸೆಂಟ್ ನಮ್ದು ಇನ್ವಾಲ್ವ್ಮೆಂಟ್ ಇದ್ದೇ ಇರುತ್ತೆ ಖಂಡಿತವಾಗ್ಲೂ.
ಹೌದು, ತುಂಬ ನೀಟಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ಅಂತೂ ಇದ್ದೇ ಇರುತ್ತೆ.
ನಮ್ಮ ಆಫೀಸ್ಗೆ ಅವ್ರ ಪ್ರೊಡ್ಯೂಸರ್ ಬಂದಾಗಲೂ ಅಥವಾ ನಾನು ಪ್ರೊಡ್ಯೂಸರ್ ಆಫೀಸ್ಗೆ ಹೋದಾಗಲೂ ಇವೆಲ್ಲಂತೂ ಇವತ್ತಿಗೂ ನಾನು ಗೈಡ್ ಮಾಡೇ ಮಾಡ್ತೀನಿ. ಇನ್ಕ್ಲೂಡಿಂಗ್ ಎಮ್ ಸಿಯಿಂದ ಯಾರು ಆ್ಯಂಕರ್ ಬರಬೇಕು, ಏನು ಮಾತಾಡಬೇಕು.
ಹ್ಞೂ ಹ್ಞೂ
ಆಮೇಲೆ ಕೆಲವು ಸಮಯ ಆಗತ್ತೆ, ಆಭಾಸಗಳಾಗತ್ತೆ.
ಹ್ಞೂ
ಪತ್ರ ಪ್ರೆಸ್ ಮೀಟ್ ಒಂದು ಇನ್ವೈಟ್ ಇನ್ವೈಟ್ ಮಾಡ್ತೀವಿ, ಪ್ರೆಸ್ ಮೀಟು ನಡೀತಾ ಇರುತ್ತೆ.
ಹ್ಞೂ
ಅಲ್ಲಿ ಬಂದು ಪಾಪ ಗೊತ್ತಿಲ್ಲ ಆ್ಯಂಕರು ಚಪ್ಪಾಳೆ ಅಂತ ಹೇಳ್ತಾರೆ.
ಹ್ಞೂ
ಈಗ ಅವ್ರು ಕರೆದಿರೋದು ಯಾರು? ಸಿನಿಮಾ ಟೀಮ್ನವರು, ಅವ್ರ ಪ್ರಚಾರಕ್ಕೋಸ್ಕರ ಕರೆದಿದ್ದಾರೆ ಥ್ರೂ ಪಿ ಆರ್ ಒ.
ಪತ್ರಕರ್ತರನ್ನ. ಹ್ಞೂ ಹ್ಞೂ
ಪತ್ರಕರ್ತರು ಆಗ್ಬೋದು, ಚಾನಲ್ಸ್ ಆಗ್ಬೋದು, ಸೋಷಿಯಲ್ ಮೀಡಿಯಾ ಆಗಲಿ, ಆ ಪಿಕ್ಚರ್ಗೆ ಪ್ರಚಾರ ಕೊಡೋಕ್ಕೆ ಅಂತ ಬಂದಿರ್ತಾರೆ.
ಹ್ಞೂ ಅಲ್ಲ, ಅವ್ರು ಯಾಕೆ ಚಪ್ಪಲ್ ಹೊಡಿಬೇಕು?
ಅವ್ರ ಅಭಿಮಾನಿಗಳಲ್ವಲ್ಲ, ಅವ್ರು ಯಾಕೆ ಚಪ್ಪಾಳೆ ಹೊಡಿಬೇಕು?
ನೀವು ಮೀಡಿಯಾದವರು
ಈ ಥರದ್ದೆಲ್ಲ ಅವ್ಯವಸ್ಥೆ ಆದಾಗ ಇದನ್ನು ಕರೆಕ್ಷನ್ ಮಾಡ್ತೀವಿ. ನಮ್ಮ ಆಫೀಸಿಗೆ ಬಂದಾಗ ಗೈಡ್ ಮಾಡ್ತೀವಿ, ಚಪ್ಪಾಳೆ ಹೊಡಿಯಲ್ಲ ಪತ್ರಕರ್ತರು, ಆಯಿತಾ, ಯಾತಕ್ಕೆ ಹೊಡಿಬೇಕು, ಅವರು ಚೆನ್ನಾಗಿದ್ದು ಅಂತ ಅನ್ ಅನ್ಸಿದ್ದನ್ನು ಅವರು ಪೇ ಪೇಪಲ್ಲಿ ಬರೀತಾರೆ, ಟಿ ವಿಲಿ ತೋರಿಸ್ತಾರೆ, ಆಯಿತಾ, ಅದು ನಿಮಗೆ ಪ್ಲಸ್ ಆಗತ್ತೆ.
ಗೈಡ್ ಮಾಡ್ತಾರೆ. ಹ್ಞೂ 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 ಕರೆಕ್ಟ್, ಹೌದು. ಹ್ಞೂ
ಆ ಥರದಲ್ಲಿ ಪಿ ಆರ್ ಒಗಳು ತುಂಬ ದೊಡ್ಡ ಜವಾಬ್ದಾರಿ ಇದೆ.
ಅಲ್ಲ, ನಾನು ಯಾಕೆ ಪಿ ಆರ್ ಒ ಕೆಲಸ ಕಷ್ಟ ಅಥವಾ ಸುಲಭ ಅಂತ ಹೇಳಿದೆ ಅಂದರೆ, ಈಗೆಲ್ಲ ಡಿಜಿಟಲ್ಲು, ಒಂದು ವಾಟ್ಸಪ್ ಮಾಡಿದ್ರೆ ಮೆಸೇಜ್ ಹೋಗುತ್ತೆ, ವಾಟ್ಸಪ್ ಮಾಡಿದ್ರೆ ನ್ಯೂಸ್ ಹೋಗುತ್ತೆ, ಈಸಿ ಕೆಲಸ.
ಹೌದು
ಈಗ ಆಗಿಂದ ಹೇಳ್ತೀನಿ, ಈಗ ಅದಕ್ಕೆ ಈಗ ಹೆಂಗೆ ಹಾಗೆ ಹೆಂಗೆ ಅಂತ ಕೇಳಿದ್ದೆ ನಾನು.
ಹೌದು ಹೌದು. ಇಲ್ಲ ಅಂದರೆ ಯಾವುದೇ ಕೆಲಸ ಹೆಂಗೆ ಇದ್ದರೂ ಕೂಡ ವ್ಯಕ್ತಿಗಳಂತೂ ಇದ್ದೇ ಇರ್ತಾರಲ್ವಾ, ಆ ವ್ಯಕ್ತಿ ಚೇಂಜ್ ಆಗ್ಬೋದು ಅಷ್ಟೇ.
ಹ್ಞೂ ಹ್ಞೂ
ಪತ್ರಕರ್ತರು ಈ ಇಲ್ಲಿದ್ದಿದ್ದವರು ಟಿ ವಿ ಹೋಗಿರ್ಬೋದು, ಟಿ ವಿ ಇರೋ ಸೋಷಿಯಲ್ ಮೀಡಿಯಾ ಮಾಡ್ಕೊಂಡಿರ್ಬೋದು, ವ್ಯಕ್ತಿ ಒಬ್ಬರೇ ಇರ್ತಲ್ವಾ, ಆ ವ್ಯಕ್ತಿ ನಾವು ರೆಸ್ಪೆಕ್ಟ್ ಕೊಡಲೇಬೇಕಲ್ವಾ ಅಲ್ವಾ?
ಬದಲಾವಣೆ, ಹಾಂ, ನಿಜ. ಹ್ಞೂ ಹ್ಞೂ
ನಾವೇನೋ ಒಂದ್ಸರಿ ಕಳಿಸ್ಬಿಡ್ತೀವಿ ವಾಟ್ಸಪ್ಪಲ್ಲಿ ತೊಗೊಳ್ಳಿ ಅನ್ನೋ ಧೋರಣೆ ಖಂಡಿತ ಇರಬಾರ್ದು, ಹಂಡ್ರೆಡ್ ಪರ್ಸೆಂಟ್ ಇರಬಾರ್ದು.
ಹ್ಞೂ ಹ್ಞೂ ಕರೆಕ್ಟ್,
ಯಾಕೆಂದರೆ ಅವರು ಅಲ್ಲಿ ಅಪ್ಲೋಡ್ ಮಾಡಿದ್ರೆ, ಅವರು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ, ವೆಬ್ಸೈಟಲ್ಲಿ ಬರೆದ್ರೆ, ಪತ್ರಿಕೆಯಲ್ಲಿ ಬರೆದ್ರೆ, ಟಿ ವಿಲಿ ತೋರಿಸಿದ್ರೆ ಅಷ್ಟೇ ನಮ್ಮೆಲ್ಲ ಪಿ ಆರ್ ಒಗಳ ಜೀವನ ಆಗತ್ತೆ, ಆಯಿತಾ?
ನಿಮ್ಮ ಕರೆಕ್ಟ್.
ಇಲ್ಲಾಂದರೆ ಖಂಡಿತವಾಗ್ಲೂ ನಮಗೆ ಸ್ಯಾಲ್ರಿನೂ ಕೊಡಲ್ಲ ಒಪ್ಕೊಂಡಿರುವಂಥದ್ದು. ಏನು ರೀ ಏನು ಬರಲೇ ಇಲ್ವಲ್ರಿ, ಮನೆಯಲ್ಲ ಅಷ್ಟೆಲ್ಲ ಖರ್ಚು ಮಾಡಿದ್ರಿ, ಖರ್ಚು ಮಾಡಿಸಿದ್ರಿ ಅಂತ ಹೇಳಿದೂ ಉಂಟು.
ಹ್ಞೂ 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 ಹ್ಞೂ
ಹಾಗಾಗಿ ನಮ್ಮ ಜವಾಬ್ದಾರಿ ತುಂಬಾ ಇರುತ್ತೆ, ತುಂಬ ಇರುತ್ತೆ.
ಇರುತ್ತೆ, ಹೌದು. ಒಂದು ಪ್ರೆಸ್ ಮೀಟ್ ಕರೆದು ಅದು ನ್ಯೂಸ್ ಬರೋವರೆಗೂ ನೀವು ಫಾಲೋಅಪ್ ಮಾಡಬೇಕು.
ಹೌದು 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 ಹೌದು.
ಹ್ಞೂ ಹ್ಞೂ
ಯಾಕೆ ಒಂದು ನಲವತ್ತು ಐವತ್ತು ಜನದ ಮನಸ್ಸುಗಳನ್ನ ನಾವು ಕಾಪಾಡಬೇಕಲ್ವಾ, ತುಂಬ ತುಂಬ ದೊಡ್ಡ ಜವಾಬ್ದಾರಿ.
ಕಾಪಾಡಬೇಕು, ಹೌದು. ಯಾಕಂದರೆ ಎಲ್ಲರದ್ದು ಮನಸ್ಥಿತಿ ಒಂದೇ ಥರ ಇರಲ್ಲ.
ಹೌದು ಹೌದು ಹೌದು.
ಹ್ಞೂ
ಈಗಿನವರು ಅದನ್ನ ಕಲ್ತ್ಕೋಬೇಕು.
ಹ್ಞೂ
ನನಗೆ ಹೇಳ್ತಾರೆ ಕೆಲವರೆಲ್ಲ, ಬಂದರೆ ಅಲ್ಲಿ ಸೀಟ್ ಜಾಗ ಇರಲ್ಲ, ಕೂತ್ಕೊಂಡ್ರೆ ಬಂದ್ಯಾ ಅಂತ ಕೇಳಲ್ಲ, ಹೋದ್ಯಾ ಅಂತ ಕೇಳೋದಿಲ್ಲ, ಊಟ ಅಂತ ಕೇಳೋರಿಲ್ಲ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅದೆಲ್ಲ ಆಗಬಾರ್ದು ಸರ್. ಯಾಕೆಂದರೆ ನಾವು ನಾವು ಕರೆದಿದ್ದು ಒಬ್ಬ ಪಿ ಆರ್ ಒಗಳು, ಯಾರೇ ಪಿ ಆರ್ ಒಗಳು ಕರೆದಾಗ ನಮ್ಮ ಸಿನಿಮಾದ ಪ್ರಚಾರಕ್ಕೋಸ್ಕರ ಕರೆದಿರ್ತಾರೆ.
ಹ್ಞೂ
ಸಿನಿಮಾ ಪ್ರಚಾರಕರ್ತರನ್ನ ಯಾತಕ್ಕೆ ಅಪಾಯಿಂಟ್ ಮಾಡ್ತಾರೆ ಪ್ರೊಡ್ಯೂಸರ್ ಅಂದರೆ, ಇವು ಸಿನಿಮಾಗೆ ನ್ಯಾಯ ಕೊಡಿಸ್ತಾರೆ ಅಂತ ಕರೆದಿರ್ತಾರೆ.
ಕರೆಕ್ಟ್.
ಹಾಗಾಗಿ ನಮ್ಮ ಪಿ ಆರ್ ಒಗಳ ಜವಾಬ್ದಾರಿ ತುಂಬ ತುಂಬ ಮುಖ್ಯವಾಗಿರುತ್ತೆ.
ಎಸ್. ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ದಿರ್ತಕ್ಕಂಥ ವೆಂಕಟೇಶ್ ಏನು ಪಡ್ಕೊಂಡ್ರು, ಏನು ಕಳ್ಕೊಂಡ್ರು ಅಂತ?
ಈಗ ಒಂದು ಬಿಸ್ನೆಸ್ ಮಾಡಬೇಕಾದ್ರೆ ಲಾಸು ಪ್ರಾಫಿಟ್ ಎರಡೂ ಇರುತ್ತೆ ಅಲ್ವಾ?
ಹ್ಞೂ ಕಾಮನ್ ಹ್ಞೂ
ಈಗ ರೈತರು ಬೆಳೆಗೆ ಬೆಳೆ ಬೆಳೆದು ಆಯಿತಾ, ಅವ್ರ ತರಕಾರಿ ಆಗ್ಬೋದು, ಹೂವು ಆಗ್ಬೋದು, ಏನಾರು ಅಂದ್ಕೊಳ್ಳಿ, ಕಷ್ಟಪಟ್ಟು ಅದಕ್ಕೆ ಆರು ತಿಂಗಳು ಕಾದು ಅದಕ್ಕೆಲ್ಲ ನೀರು ಹಾಕಿ ಗೊಬ್ಬರ ಹಾಕಿ ಬೆಳೆದು ಯಾರಿಗೂ ದಕ್ಕಬಾರ್ದಪ್ಪ, ನಾವು ವಾಪಸ್ಸು ನಾವೇ ಮಾರ್ಕೆಟ್ ಮಾಡ ಬಂದು ಮಾರಬೇಕು ಅಂತಂದಾಗ ಬರ್ಬೇಕಾದ್ರೆ ಅದು ಅಥವಾ ಕೊಳ್ತೋಗಿರುತ್ತೆ, ಅವತ್ತು ಅವತ್ತು ಮಾರ್ಕೆಟ್ ಕುಸ್ತೋಗಿರುತ್ತೆ ಅಲ್ವಾ?
ಹ್ಞೂ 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 ಹ್ಞೂ
ಬೆಳಗ್ಗೆ ಮಾರ್ಕೆಟಿಗೆ ಬಂದಾಗ ಅಲ್ಲಿ ಆ್ಯಕ್ಷನ್ ಶುರು ಆಗುತ್ತೆ. ಈಗ ಇನ್ನೂರು ರೂಪಾಯಿ ಅಂತ ಹೇಳ್ತಾರೆ, ಇನ್ನಾರು ಮುನ್ನೂರು ರೂಪಾಯಿ ಅಂತ ಹೇಳ್ತಾರೆ ಚೀಟಿ ಥರ ಆಯಿತಾ.
ಹೌದು. ಹ್ಞೂ ಹ್ಞೂ
ಅಲ್ಲಿ ಕುಸ್ತೋದಾಗ ಏನೂ ಮಾಡೋಕ್ಕಾಗಲ್ಲ. ನಾನು ಕಷ್ಟಪಟ್ಟು ಆರು ತಿಂಗಳು ನೀರು ಹಾಕಿದ್ದೆ, ಗೊಬ್ಬರ ಹಾಕಿದ್ದೆ, ಕೂಲಿಯವ್ರು ಕೊಟ್ಟರೆ ಅಂತಂದರೆ, ಇಲ್ಲಪ್ಪ ನೀನು ನಾವೆಲ್ಲ ಮಾಡಿರೋದು ಇವತ್ತು ಮಾರ್ಕೆಟ್ ಬಿದ್ದೋಯ್ತಲ್ಲ, ನೀನು ಮಾರ್ಕೆಟ್ ಮೇಲೆ ನಂಬಿರೋದು, ಈಗ ಏನು ಬಂತು ಅದು ತೊಗೊಂಡು ಹೋಗು ಅಂತಿರುತ್ತೆ.
ಹ್ಞೂ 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 ಕರೆಕ್ಟ್. ಹ್ಞೂ
ಎಷ್ಟೋ ಸರಿ ಅದನ್ನು ರೋಡು ಚೆಲ್ಲಿರೋದು ಇರುತ್ತೆ.
ಹ್ಞೂ ಹ್ಞೂ
ಉದಾಹರಣೆಗಳು ಬೇಕಾದಷ್ಟು ಕುಸ್ತೋದಾಗ ಅದು ಬೇಸರ ಸಂಗತಿ. ಬಿಸ್ನೆಸ್ ಅಂದಾಗ ಪಡ್ ಪಡ್ಕೊಂಡಿದ್ದೀವಿ, ಕಳ್ಕೊಂಡಿದ್ದೀವಿ, ಗಳಿಸಿದ್ದೀವಿ.
ಹ್ಞೂ
ಬಟ್ ಇಲ್ಲೇ ಇರೋದ್ರಿಂದ ನಾವು ಯಾರ ಮೇಲೂ ದೂಷಿಸೋಕ್ಕಾಗಲ್ಲ.
ಹ್ಞೂ
ನನಗೆ ಇಂಡಸ್ಟ್ರಿಯಿಂದ ಎಷ್ಟು ತುಂಬ ದುಡ್ಡು ಬರಬೇಕು, ನನಗೆ ಇಂಡಸ್ಟ್ರಿಯಿಂದ ತುಂಬ ದುಡ್ಡು ಬರಬೇಕು.
ಕರೆಕ್ಟ್. ಮತ್ತು ನಾಳೆ ನೋಡಲೇಬೇಕು ಅವ್ರ ಮುಖ. ಅದನ್ನು ಅದನ್ನೇ ಹೇಳ್ಕೊಂಡೆ. ಈಗ ಸಿನಿಮಾ ರಂಗದಲ್ಲಿ ಹೀರೋಗಳಿಗೆ ಚೆಕ್ ಬೌನ್ಸ್ ಆಯಿತು ಅಂತಾರೆ, ಅಥವಾ ಡೈರೆಕ್ಟರ್ಗಳಿಗೆ ಚೆಕ್ ಬೌನ್ಸ್ ಆಯಿತು ಅಂತಾರೆ.
ಹೌದು ಹೌದು,
ನಿಮಗೆ ಎಷ್ಟು ಚೆಕ್ ಬೌನ್ಸ್ ಆಗಿದೆ ಅಂತ?
ಹೀರೋ ಲೆವೆಲಲ್ಲಿ ಹೀರೋಗೆ ಬೌನ್ಸ್ ಆಗಿರುತ್ತೆ, ಡೈರೆಕ್ಟರ್ ಲೆವೆಲ್ ಆಗಿರುತ್ತೆ. ನನ್ನ ಲೆವೆಲ್ ನನಗೆ ಬೌನ್ಸ್ ಆಗಿದೆ.
ಸಿಕ್ಕಾಪಟ್ಟೆ ಆಗಿದೆ.
ತುಂಬ ಇಟ್ಟಿದ್ದೀನಿ ನಾನೆಲ್ಲನೂ ಒಂದು ರೆಫರೆನ್ಸ್ ರೆಫರೆನ್ಸ್ ಇಟ್ಟಿದ್ದೀನಿ, ತುಂಬ ಆಗಿದೆ.
ಇಷ್ಟಿಟ್ಟಿದ್ದೀರಾ? ಹಾಂ,
ಬಟ್ ನಾವು ಅದನ್ನು ಪರ್ಟಿಕ್ಯುಲರಾಗಿ ಅವರು ಮೋಸ ಮಾಡ್ತಾರೆ ಅಂತಲೂ ನಾನು ಆರೋಪ ಮಾಡೋಕ್ಕೆ ಹೋಗಲ್ಲ.
ಓಕೆ.
ಪರಿಸ್ಥಿತಿ ಹಂಗಿರುತ್ತೆ, ಕೊಡಬಾರ್ದು ಅಂತ ಉದ್ದೇಶ ಇರಲ್ಲ.
ಹ್ಞೂ ಕೆಲವೊಮ್ಮೆ ಕೈಯಿಂದನೂ ಹೋಗಿದೆ.
ಕೆಲವೊಮ್ಮೆ ಕೈಯಿಂದ ಹೊಟ್ಟೋಗಿರುತ್ತೆ, ಏನು ಏನು ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಈಗ ಯಾರೋ ಒಬ್ರು ಅಪಾಯಿಂಟ್ ಮಾಡಿದಾಗ ಮಾಡ್ಕೊಂಡು ಹೋಗ್ತಾರೆ, ಕೊಡ್ತೀವಿ ಅಂತ ಹೇಳಿರ್ತಾರೆ, ಅವ್ರಿಗೇನೋ ಪಿಕ್ಚರ್ ಕೈ ಹಿಡಿಯಲ್ಲ. ನನಗೆ ಕೊಡೋ ದುಡ್ಡಿಗಿಂತನೂ ಕಮಿಟ್ಮೆಂಟ್ಸ್ಗಳು ತುಂಬ ಇರ್ತವೆ.
ಹ್ಞೂ
ಅವ್ರು ಅದನ್ನು ಫುಲ್ ಫುಲ್ಫಿಲ್ ಮಾಡ್ತಾರೋ ಅಥವಾ ನನಗೆ ಕೊಡ್ತಾರೋ.
ಹ್ಞೂ ಹ್ಞೂ
ನನಗೆ ಎಷ್ಟೋ ಸರಿ ಹೇಳಿದ್ದಾರೆ, ಸರ್ ನಂದು ಲಾಸ್ ಆಗೋಯ್ತು ಸರ್, ನೆಕ್ಸ್ಟ್ ಸಿನಿಮಾ ಮಾಡಿದಾಗ ಕೊಡ್ತೀವಿ ಅಂತಂದಾಗ ಎಷ್ಟೋ ಬಿಟ್ಟಿರೋದು ಇದೆ.
ಹ್ಞೂ
ಪರ್ಟಿಕ್ಯುಲರಾಗಿ ಎಷ್ಟೋ ಜನ ನನಗೆ ಕೈ ಎತ್ತಿರೋದು ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಏನು ಮಾಡೋಕ್ಕಾಗಲ್ಲ, ಅದನ್ನು ನಾವು ಆಚೆ ಕಡೆ ಹೇಳೋಕ್ಕೂ ಆಗಲ್ಲ ಆಯಿತಾ.
ಹ್ಞೂ
ನಾವು ನಮ್ಮ ನಮ್ಮಲ್ಲೇ ಇಟ್ಕೊಂಡು ನಮ್ಮಲ್ಲೇ ನುಂಗ್ಕೊಂಡು ಅವ್ರ ಜೊತೆಗೆ ನಾವು ಬಾಳ್ವೆ ಮಾಡ್ಕೊಂಡು ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರಿಗೂ ಪರಿಸ್ಥಿತಿ ಆಗಿರೋದ್ರಿಂದ ಬೇಕು ಅಂತ ಉದ್ದೇಶಪೂರ್ವಕವಾಗಿ ಯಾರೂ ಮೋಸ ಮಾಡಿರಲ್ಲ.
ಕರೆಕ್ಟ್.
ಬಟ್ ನನಗೆ ತುಂಬಾ ಹೋಗಿದೆ, ದುಡ್ಡು ಹೋಗಿದೆ ಇಂಡಸ್ಟ್ರಿಯಲ್ಲಿ, ತುಂಬ ಹೋಗಿದೆ.
Yes sir.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.